ಹೇಳ್ಕೊಳ್ಳಿ, ನಿಮ್ದು ಹೇಳಿ ಸರ್, ನೀವ್ ಎಷ್ಟು ಗೆಲ್ತೀರಿ?
ಅಲ್ಲ, ಇಲ್ಲಿ ಕೇಳ್ರಿ, ಈಗ ಜಯಪ್ರಕಾಶ್ ಶೆಟ್ರು ಒಂದು ಮಾತು ಹೇಳಿದ್ರು, ಇದು 20,000 30,000 ಲೀಡ್ ಕೌಂಟ್ ಲೀಡ್ ಅಲ್ಲ ಇದು ಅಂತೇಳಿ.
ನೀವ್ ಎಷ್ಟು ಗೆಲ್ತೀರಿ ಹೇಳಿ.
ಈಗ ಏನ್ ಗೊತ್ತಾ, ಇಲ್ಲಿ ಆಗಿರೋದು 14-15 ಲಕ್ಷದಷ್ಟು ಮತದಾನ ಆಗಿದೆ. 64 ಕೋಟಿ ಪಾಯಿಂಟ್ 20 ಲಕ್ಷ ಜನ ವೋಟ್ ಹಾಕಿದ್ದಾರೆ.
ಅಲ್ಲ ಮಂಜುನಾಥ್ ಅದ್ದೆ ಅವರೇ, ಇಷ್ಟ ಹೇಳ್ಬಿಡಿ, ನೀವು ಎರಡು ಸರಿ, ನೀವು ಎರಡು ಸತಿ ವಿರೋಧ ಪಕ್ಷ ಆಗಿರ್ಲಿಲ್ಲ, ಈ ಸತಿ ವಿರೋಧ ಪಕ್ಷ ಆಗ್ತಿರೋ ಆಗಲ್ವ ಅಷ್ಟು ಹೇಳ್ಬಿಡಿ ಸಾಕು.
ಇರ್ರಿ ಇರ್ರಿ ವಿನಯ್ ಬಿದ್ರೆ ಪ್ಲೀಸ್ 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 ಕೇಳ್ರಿ ಕೇಳ್ರಿ. ಈಗ ಇವರು ಕೇಜ್ರಿವಾಲ್ನ ಜೈಲ್ಗೆ ಹೋಗಿದ್ದಾರೆ, ಜೈಲ್ಗೆ ಹೋಗಿದ್ದಾರೆ.
ಸರ್, ಈ ಪ್ರಶ್ನೆ ಉತ್ತರ ಕೊಡ್ಲೇಬೇಕು ನೀವು.
ಅವ್ರಿಗೆ ಅಧಿಕೃತವಾಗಿ
ಅವ್ರು ಇವ್ರು ಕೇಳಿದ ಪ್ರಶ್ನೆಗೆ ಉತ್ತರ.
ಮಂಜುನಾಥ್ ಅದ್ದೆ ಅವರೇ, ಈ ಪ್ರಶ್ನೆಗೆ ಉತ್ತರ ಕೊಡಿ. ಎರಡು ಸತಿ ನೀವು ಅಧಿಕೃತ ವಿರೋಧ ಪಕ್ಷ ಆಗ್ಲಿಲ್ಲ, 44ಕ್ಕೆ ಬಂದ್ರಿ, ಆಗ್ಲಿಲ್ಲ.
ಇಲ್ಲಿ ಕೇಳ್ರಿ ಕೇಳ್ರಿ, ಇಲ್ಲಿ ಕೇಳಿ, ಅದು ಪ್ರಶ್ನೆ ಬೇರೆ ರೀ, ಆದ್ರೆ ಈ ಎಲೆಕ್ಷನ್ ಬೇರೆ.
2014ರಲ್ಲಿ, 2019ರಲ್ಲಿ 50 ಬಂದ್ರಿ, ಆಗ್ಲಿಲ್ಲ. ಈ ಸತಿ ಅಧಿಕೃತ ವಿರೋಧ ಪಕ್ಷ congress ಆಗುತ್ತಾ ಆಗಲ್ವಾ?
ಇಲ್ಲಿ ಕೇಳಿ, ನಾವು ಅಧಿಕಾರಕ್ಕೆ ಬರ್ತೀವಿ ನೋಡ್ತೀರಿ ನೀವು. ಈಗ ಆಗ್ತಿರೋ ಜಯಪ್ರಕಾಶ್ ಶೆಟ್ಟರ್ ಹೇಳ್ದಂಗೆ ಮೊದಲ ಆಟ, ಕೊನೆ ಆಟಕ್ಕೆ ಬರೋ ಅಷ್ಟೊತ್ತಿಗೆ ನಿಮ್ದು ಕೌಂಟ್ ಡೌನ್ ಆಗ್ತೀರಿ, ನೀವು ನೋಡ್ತಾ ಇರಿ.
ಕನಸು ಕನಸು ಕಾಣ್ತಾ ಇದ್ದಾರೆ ಸರ್. ವಿರೋಧ ಪಕ್ಷಕ್ಕೆ ಕುತ್ಕೊಳ್ಳೋಷ್ಟು ಕೆಪಾಸಿಟಿ ಇಲ್ಲದೆ
ಈಗಾಗಲೇ
ಇಲ್ಲ, ಟ್ರೆಂಡ್ ಟ್ರೆಂಡ್ ಟ್ರೆಂಡ್
ಇರೋರು
309ಕ್ಕೆ ಬಂದಿದೆ,
ಗಮನಿಸಿ, ಟ್ರೆಂಡ್
ಆಡಳಿತ ಬರ್ತೀವಿ ಅಂತ ಹೇಳೋರು
317ರಿಂದ 309ಕ್ಕೆ ಬಂದಿದೆ ನಿಮ್ ಲೀಡು.
ಗಮನಿಸಿ, ಟ್ರೆಂಡ್ ಗಮನಿಸಿ.
ನಮ್ದು 163ಕ್ಕೆ ಹೋಗಿದೆ.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಟ್ರೆಂಡ್ ಗಮನಿಸಿ. ಇಂಡಿ ಮೈತ್ರಿಕೂಟದ ಸಂಖ್ಯೆಗಳು ಹೆಚ್ಚಾಗ್ತಾ ಇದೆ ಗ್ರಾಜುವಲಿ. 163 ಕ್ಷೇತ್ರಗಳಲ್ಲಿ ಇಂಡಿ ಮೈತ್ರಿಕೂಟದ ಅಭ್ಯರ್ಥಿಗಳು ಲೀಡ್ ನಲ್ಲಿದ್ದಾರೆ. 309 NDA ಅಭ್ಯರ್ಥಿಗಳು ಲೀಡ್ ನಲ್ಲಿರ್ತಕ್ಕಂಥ 400.
400 ಉಂಟಲ್ಲ, ಅವ್ರು ಹೇಳಿದ ಟ್ರ್ಯಾಪ್ ಮಾಡ್ಲಿಕ್ಕೆ ಕೊಟ್ಟ ಫಿಗರ್ 400. ಅದು 400 ಯಾರು ಇವನ್ ಎಕ್ಸಿಟ್ ಪೋಲ್ನವರು ಒಂದು ಒಬ್ಬರನ್ನು ಹೇಳಿದ್ದಾರೆ 10 ಜನದಲ್ಲಿ.
ಅಲ್ಲ, ಈ 309 ಅಂದ್ರೆ 309 ಅಂದ್ರೆ ಇದು ಒಂದು ರೀತಿಯಲ್ಲಿ NDAಗೆ ಕಳೆದ ಬಾರಿಗಿಂತ ಕಡಿಮೆ ಇದು.
ಮತ್ತೆ ಈ ಟ್ರೆಂಡ್ ಅಲ್ಲಲ್ಲ, ಇನ್ನೂ ಕೆಲವು ಕ್ಷೇತ್ರ ಉಂಟು, 60 ಕ್ಷೇತ್ರದ ಇನ್ನೂ.
ಒಂದು 60 ಕ್ಷೇತ್ರ ಉಂಟು ಅಷ್ಟೇ.
ಬಟ್ ಈ ಟ್ರೆಂಡ್ ಉಂಟಲ್ಲ. ಮತ್ತೆ ಈ ಸಲ ಅಧಿಕೃತ ವಿರೋಧ ಪಕ್ಷವಾಗಿ congress ಹೊರಹೊಮ್ಮುತ್ತದೆ. ಇದು ಲಾಸ್ಟ್ 2 ಎಲೆಕ್ಷನ್ ಆಗಿಲ್ಲಲ್ಲ, ಈ ಸಲ ಅದು ಅಧಿಕೃತ, ಅದೊಂದು ಗ್ಯಾರಂಟಿ.
10% ಇರಲಿಲ್ಲ.
ಈ ಫಿಗರ್ ನೋಡಿ. ಮತ್ತೆ ನಾನು ಕೆಲವರು ಸ್ಟೇಟ್ಗಳನ್ನು ನೋಡಿದೆ ಆ್ಯಕ್ಚುಲಿ. ಇವನು ಬೆಂಗಳೂರು ಡೆಲ್ಲಿಯಲ್ಲಿ ಸಮೇತ 2 ಕ್ಷೇತ್ರದಲ್ಲಿ BJP ಹಿನ್ನಡೆ ಅಂತ ಹೇಳ್ತಾರೆ. ಅದು 7ರಲ್ಲಿ 7, 2 ಎಲೆಕ್ಷನ್ 7ರಲ್ಲಿ 7 ಹೊಡೆದಿದೆ.
ಹೇಳುದು ಹೌದು.
ಈಗ ನಾನು ಇಲ್ಲಿ ಇದು ನೋಡುವ 2 ಕ್ಷೇತ್ರದಲ್ಲಿ BJP ಮುಂದೆ ಏನಾಗ್ತದೆ ಗೊತ್ತಿಲ್ಲ. ಬಿಹಾರಲ್ಲಿ ಭಾರಿ ಹಿನ್ನಡೆ ಕಾಣ್ತಾ ಉಂಟು ಯಾರಿಗೆ? BJP ಅವರಿಗೆ ಬಿಹಾರಲ್ಲಿ ಕೂಡ. so ಬಿಹಾರಲ್ಲಿ ನೋಡಿ ಗೊತ್ತಾ, ಹಾಂ
What about Bihar sir? ಯಾಕೆ ಬಿಹಾರಲ್ಲಿ ಈಗ 40 ಕಳೆದ ಬಾರಿ, ಓಕೆ ಬಿಹಾರಕ್ಕೆ ಬರೋಣ ನಾವು, ವೆಸ್ಟ್ ಬೆಂಗಾಲ್ ಆದ ನಂತರ ಬಿಹಾರ್ ವಿಚಾರಕ್ಕೆ ಬರೋಣ. ಕಳೆದ ಬಾರಿ 39 ಗೆದ್ದಿದ್ದಂಥದ್ದು. ಈ ಕಳೆದ congress I think ಒಂದೇ. ಆ ಬಾರಿ ನೀವು ಕೊಡ್ತೇನೆ ಅಂತ ಹೇಳುವಾಗ 5 ಏನೋ ಕೊಡ್ತೀವಿ ಅಂತ ಹೇಳಿದ್ರು. ಕೊನೆಗೆ ನಿತೀಶ್ ಕುಮಾರ್ ಜೊತೆ ವಿರಸ ಉಂಟಾಯಿತು, ಹೊರಗೆ ಬಂದರು. ಇದ್ರ ಬಗ್ಗೆ ಮಾತಾಡೋಣ.
ಎಸ್, ಈಗ ಶಿವಮೊಗ್ಗದಲ್ಲಿ ಬ್ರೇಕಿಂಗ್ ಅಪ್ಡೇಟ್ ಆಗ್ತಾ ಇದೆ.
ಯಾ ತಗೊಳ್ಳಿ.
39,164 ಮತಗಳಿಂದ ಮುನ್ನಡೆಯನ್ನ ಕಾಪಾಡಿಕೊಂಡಿದ್ದಾರೆ BY Raghavendra ಅವರು. ಭರ್ಜರಿ ಲೀಡ್, ತ್ರಿಕೋನ ಸ್ಪರ್ಧೆ. congress ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್, ಬಂಡಾಯ ಅಭ್ಯರ್ಥಿ ಈಶ್ವರಪ್ಪ ಅವರಿದ್ರು. ಧಾರವಾಡದಲ್ಲಿ ಪ್ರಹ್ಲಾದ್ ಜೋಶಿ ಅವರು ಮುನ್ನಡೆಯನ್ನ ಕಾಪಾಡಿಕೊಂಡಿದ್ದಾರೆ. 9,157 ಮತಗಳಿಂದ ಪ್ರಹ್ಲಾದ್ ಜೋಶಿ ಕೇಂದ್ರ ಸಚಿವರಾಗಿದ್ದಂತವರು ಈ ಬಾರಿ ಮುನ್ನಡೆಯನ್ನ ಕಾಪಾಡಿಕೊಂಡಿದ್ದಾರೆ. ಬೆಂಗಳೂರು ಉತ್ತರದಲ್ಲಿ shobha karandlaje ಮುನ್ನಡೆ 11,717. ಹಾಸನದಲ್ಲಿ ಮತ್ತೊಮ್ಮೆ ಪ್ರಜ್ವಲ್ ರೇವಣ್ಣಗೆ ಮುನ್ನಡೆ ಅನ್ನುವ ಬ್ರೇಕಿಂಗ್ ಅಪ್ಡೇಟ್ ಆಗ್ತಾ ಇದೆ. 2,248 ಮತಗಳಿಂದ ಮುನ್ನಡೆಯನ್ನ ಕಾಪಾಡಿಕೊಂಡಿದ್ದಾರೆ. ಚಿಕ್ಕೋಡಿಯಲ್ಲಿ congress ಮುನ್ನಡೆಯನ್ನ ಕಾಪಾಡ್ಕೊಳ್ತಾ ಇದೆ. ಪ್ರಿಯಾಂಕಾ ಜಾರಕಿಹೊಳಿ 20,330 ಚಿಕ್ಕೋಡಿಯಲ್ಲಿ.
Very very miracle. Priyanka Jarkiholi ಈ ಮಟ್ಟಿಗೆ ಇಲ್ಲಿ ಲೀಡನ್ನ ಪಡೆದುಕೊಳ್ತಾರೆ. ಎಸ್, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ಗಮನಿಸ್ತಾ ಇದ್ದೀವಿ. ಪ್ರತಿ ಕ್ಷೇತ್ರಗಳಲ್ಲಿಯೂ ಕೂಡ ಯಾವ ರೀತಿ BJP ಲೀಡ್ ಅಲ್ಲಿ ಬರ್ತಾ ಇದೆ.
ಗ್ಯಾರಂಟಿ ಗುದ್ದಾಟಗಳ ಮಧ್ಯೆ bjp ನಾಯಕರು ಆರಂಭದ ಹಂತದಿಂದ ಮುನ್ನಡೆಯನ್ನ ಸಾಧಿಸ್ತಾ ಇರುವಂತದನ್ನ ನಾವು ಗಮನಿಸ್ತಾ ಇದ್ದೀವಿ. ಕಲಬುರಗಿ, ರಾಯಚೂರು, ಹಾಗೇನೆ ಬೆಂಗಳೂರು ಗ್ರಾಮಾಂತರ, ಶಿವಮೊಗ್ಗ, ಮಂಡ್ಯ ಸೇರಿದಂತೆ ಇನ್ನುಳಿದ ಕ್ಷೇತ್ರಗಳಲ್ಲಿಯೂ ಕೂಡ, ಇನ್ಕ್ಲೂಡಿಂಗ್ ಜೆಡಿಎಸ್ನ 3 ಸೀಟ್ಗಳು ಕೋಲಾರ, ಹಾಸನ, ಮಂಡ್ಯ, ಇಲ್ಲಿಯೂ ಕೂಡ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇರೋದು.
ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಅಪ್ಡೇಟ್ ಆಗ್ತಾ ಇದೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಕಾಗೇರಿಗೆ ಭರ್ಜರಿ ಮುನ್ನಡೆ, 6,953. ಮೈಸೂರಿನಲ್ಲಿ ಯದುವೀರ್ ಅವರು ಲೀಡನ್ನ ಕಾಪಾಡ್ಕೊಳ್ತಿದ್ದಾರೆ. ಅಂಜಲಿ ನಿಂಬಾಳ್ಕರ್ ವಿರುದ್ಧ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಮುನ್ನಡೆ ಅಂತ ಈಗ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ನೋಡಿ, congress 9 ಕ್ಷೇತ್ರಗಳಲ್ಲಿ ಮುನ್ನಡೆಯನ್ನ ಕಾಪಾಡಿಕೊಂಡಿದೆ ಕರ್ನಾಟಕದಲ್ಲಿ. 16 ಕ್ಷೇತ್ರಗಳಲ್ಲಿ bjp, 3ಕ್ಕೆ 3 ಕ್ಷೇತ್ರಗಳಲ್ಲೂ ಕೂಡ ಜೆಡಿಎಸ್ ಅಭ್ಯರ್ಥಿಗಳು ಮುನ್ನಡೆಯನ್ನ ಕಾಪಾಡ್ಕೊಳ್ತಿದ್ದಾರೆ. ಮೈತ್ರಿ ಅಭ್ಯರ್ಥಿಗಳು ಇಲ್ಲಿ ಕೋಲಾರ, ಹಾಸನ, ಮಂಡ್ಯ ಈ 3 ಕ್ಷೇತ್ರಗಳಲ್ಲೂ ಕೂಡ ಮುನ್ನಡೆಯನ್ನ ಕಾಪಾಡ್ಕೊಳ್ತಿದ್ದಾರೆ ಎನ್ನುವ ಈ ಕ್ಷಣದ ಅಪ್ಡೇಟ್ ಇದು. ಈಗ ಟ್ರೆಂಡ್ ಇದು. ಇನ್ನು ಒಂದೆರಡು ಗಂಟೆಯಲ್ಲಿ ಒಂದು ಕ್ಲಿಯರ್ ಪಿಕ್ಚರ್ ಕೂಡ ಸಿಗ್ತಾ ಹೋಗುತ್ತೆ. ಸ್ಮಿತಾ,
ಎಕ್ಸಾಕ್ಟ್ಲಿ ನಾವು ಬಿಹಾರದ ಬಗ್ಗೆ ಮಾತನಾಡ್ತಿದ್ವಿ ಶಂಕರ್ ಶೆಟ್ಟರ್. ನಿತೀಶ್ ಕುಮಾರ್ ಅವರ ಮ್ಯೂಸಿಕಲ್ ಚೇರ್ ಮತದಾರ ಯಾವ ರೀತಿ ಗಮನಿಸಿರ್ಬೋದು ಇದನ್ನ ಅಂತ ಹೇಳಿ.
ಮ್ಯೂಸಿಕಲ್ ಚೇರ್ ಎಲ್ಲ ಅವ್ರದ್ದು ಪರ್ಮನೆಂಟ್ ಚೇರೇ ಪರ್ಮನೆಂಟ್. ಮ್ಯೂಸಿಕಲ್ ಚೇರ್ ಅಂದರೆ ಚೇರ್ ಬದಲಾಗ್ತಾ ಇರ್ತದೆ, ಅವ್ರದ್ದು ಪರ್ಮನೆಂಟ್ ಚೇರಿಗೋಸ್ಕರ ಹೇಳಿಬಿಡಿ ಅದು ಮ್ಯೂಸಿಕಲ್ ಚೇರ್.
ಚೇರ್ಗೋಸ್ಕರ
ಅವ್ರು ಚೇರ್ 20 ವರ್ಷದಿಂದ ಕೂತ್ಕೊಳ್ಳಿ, ಸುಮಾರು ಒಂದು 17 ವರ್ಷದಿಂದ ಕೂತ್ಕೊಂಡಿದ್ದಾರೆ, ಕೂತ್ಕೊಳ್ತಾ ಇದ್ದಾರೆ. ಯಾರು ಪಕ್ಷ ಹೌದಾ, ಫೆವಿಕಾಲ್ ಕರೆಕ್ಟ್, ಫೆವಿಕಾಲ್ ಹಾಕೊಂಡು ಕೂತ್ಕೊಂಡು ಬಿಟ್ಟಿದ್ದಾರೆ.
ಫೆವಿಕಾಲ್ ಬಾಂಡ್.
ಅಡ್ಜಸ್ಟ್ಮೆಂಟ್ ರಾಜಕಾರಣ ಅವರು.
ಈ ಸಲ ರಾಜಕೀಯ ಅವ್ರು ದೊಡ್ಡ ಯಾರಾದರೂ ಬಿಹಾರದಲ್ಲಿ ಅಪ್ಸೆಟ್ ಆಗಿದ್ದರೆ BJP will not lose much seats, or Chirag Paswan will not lose. JDUದವರ ಪ್ರತಿನಿಧಿಗಳೆಲ್ಲ because of the ಎಂತ ಅನ್ಎಕ್ಸ್ಪೆಕ್ಟೆಡ್ ಕೆಲ ಮೂವ್ಗಳಿಂದ ನಿತೀಶ್ ದೊಡ್ಡ ಹೊಡೆತ ತಿನ್ನುತ್ತೆ. ನನಗೆ ಗೊತ್ತಿದೆ ಬಿಹಾರದಲ್ಲಿ NDA ಹಿನ್ನಡೆ ಅಂತ ಉಂಟಲ್ಲಿ, ಅದು ಮೋಸ್ಟ್ಲಿ ಅದೆಲ್ಲ ಸೀಟ್ ಕಳ್ಕೊಳ್ಳೋದು ಉಂಟಲ್ಲ, ಅದು ನಿತೀಶ್ ಕುಮಾರ್ ಅವರು ಕಳ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಅವರೊಂದು ಪ್ರಿಡಿಕ್ಟೇ ಮಾಡ್ಲಿಕ್ಕೆ ಆಗೋದಿಲ್ಲ. ಇವತ್ತು ಈ ಕಡೆಯಲ್ಲಿ ಇರ್ತಾರೆ, ನಾಳೆ ಇನ್ನು ಇಲೆಕ್ಷನ್ ರಿಸಲ್ಟ್ ಬಂದ ಮೇಲೆ ಎಲ್ಲಿ ಇರ್ತಾರೆ ಅಂತ ಗೊತ್ತಾಗಲ್ಲ. ಆ ರೀತಿ ಆಗ ಅವರನ್ನು ಜನ ತಿರಸ್ಕರಿಸ್ತಾರೆ. ಹಾಗಾಗಿ that is the main reason why Bihar
ಹೊರಟು
ಇದಕ್ಕೆ congress ಹಾಗೆ ಆಮ್ ಆದ್ಮಿ ಪಕ್ಷದ ವಕ್ತಾರರು ಉತ್ತರ ಕೊಡ್ಬೇಕಪ್ಪ.
is.
ನಿತೀಶ್ ಕುಮಾರ್ ಅಂತ ನಾಯಕನನ್ನ ಹಿಡ್ಕೊಂಡಿದ್ರೆ ಗಟ್ಟಿಯಾಗಿ ಇಂಡಿ ಮೈತ್ರಿಕೂಟದ ಪರ್ಫಾರ್ಮೆನ್ಸ್ ಇನ್ನೂ ಬೆಟರ್ ಇರ್ತಿತ್ತು ಅನ್ನೋದು ವಿಶ್ಲೇಷಣೆ ನಿಮ್ ಕಿವಿಗೂ ಬಿದ್ದಿರುತ್ತೆ.
ನಿತೀಶ್ ಕುಮಾರ್ ಅವರು ಯಾವಾಗ ಬೇಕಾದ್ರೂ ಜೆಡಿಎಸ್ ತರ ಹಾರ್ಬೋದು. ಸೊ ಅದು ನಮ್ಮಲ್ಲಲ್ಲ, ಜನರಲ್ಲೂ ಸಹ ಒಂದು ಒಪಿನಿಯನ್ ಇದೆ.
ಅವಕಾಶವಾದಿ ಅವರು.
ಜೆಡಿಎಸ್ ತರ.
ಹಾ, ಸೊ ನಾವ್ ಹೇಳ್ತಿರೋದು ಅಲ್ಲಿ ಈ ಬಾರಿಯ
ಸುಮ್ಮನೆ ಜೆಡಿಎಸ್ನವರು.
ಎಲ್ಲದಕ್ಕೂ ಜೆಡಿಎಸ್ ತರ್ತೀರಲ್ಲ ನೀವು.
ಒಂದು ಸರ್, ನೀವು ಗೋಡೆ ಮೇಲೆ ದೀಪ ಇಟ್ಟವರು, ನಿಮ್ಮನ್ನ ಎಕ್ಸಾಂಪಲ್ ಕೊಟ್ಟಿದ್ದೀನಿ ಬಿಡಿ, ಎಕ್ಸಾಂಪಲ್ ಕೊಟ್ಟಿದ್ದೀನಿ ಬಿಡಿ.
ಪಾರದರ್ಶಕವಾದ ಆಡಳಿತ ಕೊಡ್ತೀವಿ ಅಂತ ಬಂದು ಭ್ರಷ್ಟಾಚಾರ ಮಾಡಿ ಜೈಲ್ಗೆ ಹೋಗಿರೋರು ನಿಮ್ಮ ಮಾನ ಮರ್ಯಾದೆ ಇಲ್ದೇ ಇರೋರು ನೀವು.
ನೀವು ಮೂರಲ್ಲಿ ಮೂರು ಲಾಭ
ಜೆಡಿಎಸ್ ಯಾಕ್ರಿ ರೀ?
ಸರ್,
ಪಡಿತೀರಾ, ನೀವು ಅಷ್ಟೇ ಸಂತೃಪ್ತರಾಗಿ.
ಜೆಡಿಎಸ್ ಯಾಕ್ರಿ ನೀವು?
ಇರಿ
ಉದಾಹರಣೆ.
ನಿಮ್ ಸಂಸದರು ಜೈಲಲ್ಲಿದ್ದಾರೆ, ಜೆಡಿಎಸ್ ವಕ್ತಾರರು
ಬಿಹಾರದಿಂದ
rahul
ನಿಮ್ ಸಂಸದರು
ಬರ್ತೀನಿ.
gandhi ಮತ್ತೆ
ಸರ್, ನೀವು
ಜೈಲಲ್ಲಿದ್ದಾರೆ, ನಿಮ್ ಸಂಸದರು ಜೈಲಲ್ಲಿದ್ದಾರೆ.
ಮೇಡಮ್ ಒಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ, ಒಂದ್ ನಿಮಿಷ.
ಹುಷಾರ್ ಹುಷಾರ್,
PC Mohan ಮುನ್ನಡೆ ಬೆಂಗಳೂರು ಸೆಂಟ್ರಲ್.
ಜೈಲ್ ಮೇಟ್ ಸರ್, ನೀವಿಬ್ರು ಜೆಡಿಎಸ್ ಮತ್ತು ಆಮ್ ಆದ್ಮಿ ಜೈಲ್ ಮೇಟ್ಸ್.
ಬೆಂಗಳೂರು
ಜೈಲ್ ಮೇಟ್ಸ್. ಆಮ್ ಆದ್ಮಿ ಉಷಾ ಅವ್ರು ಉತ್ತರ ಕೊಡಿ, ಕಂಟಿನ್ಯೂ ಮಾಡಿ.
ಎಸ್.
ತೇಜಸ್ವಿ ಯಾದವ್ ಅವರ ಒಂದು ಕಾಂಬಿನೇಷನ್, rahul gandhi ಅವರಿಬ್ರು ಕಾಂಬಿನೇಷನ್.
ಒಂದ್ ನಿಮಿಷ. ಬೀದರ್ನಲ್ಲಿ ಸಾಗರ್ ಖಂಡ್ರೆ ಮುನ್ನಡೆ. ಬೀದರ್ನಲ್ಲಿ ಸಾಗರ್ ಖಂಡ್ರೆ ಮುನ್ನಡೆ, ಭಗವಂತ್ ಖೂಬಾಗೆ ಹಿನ್ನಡೆ ಅನ್ನುವ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಇದು ಈ ಕ್ಷಣದ ಟ್ರೆಂಡ್. 4,000.